ತುಳಸಿ ಗಿಡ ಬೆಳೆಸೋದು ಒಂದು ಕಲೆ. ಈ ರೀತಿ ತುಳಸಿ ಗಿಡ ಬೇಕು ಅಂದರೆ ಕೆಲವೊಂದು ಟಿಪ್ಸನ್ನು ನಾವು ತಿಳ್ಕೊಬೇಕಾಗತ್ತೆ. ಚೆನ್ನಾಗಿ ತುಳಸಿ ಗಿಡ ಬೆಳೆದಿರುತ್ತೆ, ಎಲ್ಲ ಕಡೆಯೂ ಎಲೆಗಳ ರಾಶಿಯನ್ನು ನಾವು ನೋಡ್ಬೋದು. ಇದು ನೆಡುವ ರೀತಿಯೂ ಕರೆಕ್ಟಾಗಿ ಇರಬೇಕಾಗತ್ತೆ. ಕೆಲವೊಮ್ಮೆ ನೆಡುವ ರೀತಿ ಚೆನ್ನಾಗಿದ್ದರೆ ಗಿಡಗಳು ಚೆನ್ನಾಗಿ ಬೆಳೀತವೆ. ಹಾಗೆ ಕೆಲವೊಂದು ವಸ್ತುವನ್ನು ಹಾಕಿ ನಾವು ಗಿಡವನ್ನು ನೆಡಬೇಕಾಗತ್ತೆ. ಸ್ಟಾರ್ಟಿಂಗಲ್ಲೇ ನಾವು ಸರಿಯಾದ ರೀತಿಯಲ್ಲಿ ನಾವು ನೆಟ್ಟಾಗ ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ತುಂಬ ಅದ್ಭುತವಾಗಿ ಎಲೆಗಳು ಕೂಡ ಒಂದು ಗಿಡದ ತುಂಬ ಎಲೆ ಬೆಳೆಯುತ್ತೆ. ಹಾಗೆ ಗಿಡಗಳಿಗೆ ಸೋಂಕು ಬರದೇ ಇದ್ದ ಹಾಗೆ ತಡೆಗಟ್ಟತ್ತೆ. ಈ ರೀತಿಯೆಲ್ಲ ಇರುತ್ತೆ. ತುಳಸಿ ಗಿಡ ಮನೆಯಲ್ಲಿ ಒಂದು ಇರಲೇಬೇಕು. ಅದು ಚೆನ್ನಾಗಿರಬೇಕು ಅಂದರೆ ಈ ರೀತಿ ಮಾಡಬೇಕು. ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ತುಳಸಿ ಗಿಡವನ್ನು ಯಾವ ರೀತಿ ನೆಡಬೇಕು, ಹಾಗೆ ತುಳಸಿ ಗಿಡಕ್ಕೆ ಸೋಂಕು ಆಗದೆ ರೀತಿ ನಾವು ಹೇಗೆ ನೋಡ್ಕೋಬೇಕು, ಒಂದು ಎರಡು ವಸ್ತುವನ್ನು ಹಾಕಿದರೆ ಗಿಡಗಳು ಎಷ್ಟು ಚೆನ್ನಾಗಿ ಬೆಳೀತವೆ, ಯಾವುದೇ ಕೀಟ ಬಾಧೆ ಆಗಲ್ಲ. ಈ ರೀತಿಯಲ್ಲಿ ನಾವು ಬೆಳೆಸ್ಬೋದು. ಮನೆಯಲ್ಲಿ ಒಂದು ತುಳಸಿ ಗಿಡ ಇದ್ದರೆ ಆರೋಗ್ಯನೂ ಚೆನ್ನಾಗಿರುತ್ತೆ. ನಾನು ಈ ಸಸಿಯನ್ನು ನೆಟ್ಟು ಒಂದು ವರ್ಷ ಆಯಿತು. ಆದರೆ ಅದು ಈ ಟೈಮಲ್ಲೇ ನೆಟ್ಟಿರೋದು. ಆದರೆ ಅದು ಏನಾಗಿತ್ತು, ಏಪ್ರಿಲ್ ಮೇದಲ್ಲಿ ಕೇವಲ ಒಂದು ದಂಟಷ್ಟೇ ಇತ್ತು. ಎಲ್ಲ ಒಣಗಿ ಒಣಗಿ ನೀರಿಲ್ಲದೆ ಒಣಗಿ ಅದು ಸಾಯೋ ಸ್ಟೇಜಲ್ಲಿ ಇತ್ತು ಮಾತ್ರ. ಅದಕ್ಕೆ ಅಂದರೆ ಆ ದಂಟಿದೆಯಲ್ವ, ಅದು ಸ್ವಲ್ಪ ಹಸಿ ಇತ್ತು ಅಷ್ಟೇ, ಒಣಗೋಗ್ಬಿಟ್ಟಿತ್ತು. ಆದರೆ ನಾನು ಅದನ್ನು ಹೇಗೆ ಉಳಿಸ್ಕೊಂಡೆ ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಹಾಗೆ ಯಾವ ರೀತಿ ನೆಡಬೇಕು, ಅದಕ್ಕೆ ಏನು ಹಾಕಬೇಕು, ಯಾವ ರೀತಿ ಆರೈಕೆ ಮಾಡಬೇಕು ಅಂತಲೂ ಇವತ್ತು ಹೇಳ್ತೀನಿ. ಬನ್ನಿ, ಹಾಗಾದರೆ ನಾನಿವತ್ತು ಒಂದು ಗಿಡವನ್ನು ನಿಮಗೆ ತೋರಿಸ್ತೀನಿ. ಓಕೆನಾ? ನೋಡಿ, ಈ ಸಸಿಯನ್ನು ನೋಡಿ. ಇದನ್ನು ನಾನು ಬೀಜ ಬಿತ್ತಿ ಸಸಿ ಮಾಡಿರೋದು. ಸ್ವಲ್ಪ ದೊಡ್ಡ ಆದಮೇಲೆ ಇದರ ಆರೈಕೆಯನ್ನು ಮಾಡಬೇಕಾಗತ್ತೆ. ನಾವು ಚಿಕ್ಕದಿದ್ದಾಗ ಅಂದರೆ ಒಂದು 4-5 ಇಂಚು, 6 ಇಂಚು, 7 ಇಂಚು ಇದ್ದಾಗ ನಾವು ಆ ಗಿಡವನ್ನು ಮುಟ್ಟಲಿಕ್ಕೆ ಹೋಗಬಾರ್ದು. ಯಾಕಂದರೆ ತುಂಬ ಎಳೆದಿರುತ್ತೆ. ಇಷ್ಟು ದೊಡ್ಡ ಆದಮೇಲೆ ಇದ್ರದ್ದು ಬುಡ ಇದೆಯಲ್ವ, ಈ ರೀತಿ ಎಲೆಯನ್ನು ತೆಗಿಬೇಕು. ಯಾಕೆ ಗೊತ್ತಾ? ತುಂಬ ಕವಲು ಒಡೆಯುತ್ತೆ. ಓಕೆನಾ? ಇದು ಒಂದು ನಾವು ಈ ಕಡೆ ದೊಡ್ಡ ದೊಡ್ಡ ಎಲೆ ಅಂದರೆ ಅದ್ರದ್ದು ಆ ಕಾಂಡಕ್ಕೆ ಅಂಟ್ಕೊಂಡಿರುತ್ತೆ ಅಲ್ವ, ಅಲ್ಲಿ ತನಕ ಅದನ್ನು ಚಿವುಟಿ ಹಾಕಬೇಕು. ಆವಾಗ ಅಲ್ಲಿ ಒಂದು ಕವಲು ಒಡೆಯುತ್ತೆ. ಹಾಗೆ ತುಂಬ ಕವಲನ್ನು ನಾವು ನೋಡ್ಬೋದು. ಗಿಡದ ತುಂಬ ಎಲೆಗಳು ಬಿಡತ್ತೆ, ತುಂಬ ದೊಡ್ಡ ಗಿಡವಾಗಿ ಕಾಣುತ್ತೆ. ಗೋಪುರ ರೀತಿಯಲ್ಲಿ ಗಿಡವನ್ನು ನಾವು ನೋಡ್ಬೋದು. ನೋಡಿ, ನಾನಿಲ್ಲಿ ಇನ್ನೂ ಒಂದು ಸಸ್ಯನ ತೋರಿಸ್ತಾ ಇದ್ದೀನಿ. ಇದು ಸ್ವಲ್ಪ ಚಿಕ್ಕದಿದೆ. ಈ ರೀತಿ ಮಾಡಬೇಕಾಗತ್ತೆ. ತುದಿಯನ್ನು ನಾವು ಮೊದಲೇ ಸ್ಟಾರ್ಟಿಂಗಲ್ಲಿ ಏನು ಮಾಡಲಿಕ್ಕೆ ಹೋಗಬಾರ್ದು. ಚಿಕ್ಕದಿದ್ದಾಗ ಅದರದ್ದು ತುದಿ ಇದೆ, ಅದನ್ನು ನಾವು ಮುಟ್ಟಬಾರ್ದು, ಓಕೆನಾ? ಅದು ಸ್ವಲ್ಪ ದೊಡ್ಡದಾದ ಮೇಲೆ ಮುಟ್ಟಬೇಕು. ಅಂದರೆ ಆ ಕೊಡೆಯನ್ನು ತೆಗೆದ್ರಾಯಿತು, ಆವಾಗ ಅಲ್ಲೂ ಕೂಡ ಅದು ಆ ಕಡೆ ಈ ಕಡೆ ಎಲ್ಲ ಹರಡ್ಕೊಬಿಡತ್ತೆ. ಹಾಗೆ ಈ ಗಿಡಕ್ಕೆ ನಾವು ಇವತ್ತು ಸ್ವಲ್ಪ ರೀಪಾಟನ್ನು ಮಾಡೋಣ. ಇದ್ರದ್ದು ಮೇಲ್ಗಡೆ ಮಣ್ಣನ್ನು ತೆಗಿಬೇಕು. ಹಾಗೆ ಗಿಡವನ್ನು ನೆಡುವಾಗ ಏನು ಹಾಕಬೇಕು ಅಂತಲೂ ಹೇಳ್ತೀನಿ. ನಾನು ಈ ಗಿಡ ನೆಡುವಾಗ ಏನು ಮಾಡಿದ್ದೀನಿ, ಮಣ್ಣಿಗೆ ಸ್ವಲ್ಪ ಎಲೆ ಇರುತ್ತೆ ಅಲ್ವಾ, ಎಲೆ ರೀತಿ ಮಿಕ್ಸ್ ಮಾಡಿ ಮಣ್ಣು ಮೂರು ಮಿಕ್ಸ್ ಮಾಡಿ ನೆಟ್ಟಿರೋದು, ಚಿಕ್ಕದಿದ್ದಾಗ ನೆಟ್ಟಿರೋದು. ಅದು ಈಗ ಒಂದು 2 ತಿಂಗಳನ್ನೋ ತನಕ ಮಣ್ಣೆಲ್ಲ ಗಟ್ಟಿಯಾಗಿಬಿಟ್ಟಿದೆ. ಅದಕ್ಕೆ ಈ ಕೋಲಿಂದ ಎಲ್ಲ ತೆಗಿಬೇಕಾಗತ್ತೆ, ರೀಪಾಟ್ ಮಾಡಬೇಕು. ಯಾವುದೇ ಒಂದು ಗಿಡಕ್ಕಾದರೂ 3 ತಿಂಗಳಿಗೊಮ್ಮೆ 4 ತಿಂಗಳಿಗೊಮ್ಮೆ ಆದರೂ ರೀಪಾಟ್ ಮಾಡಲೇಬೇಕು. ನಾನು ಇದಕ್ಕೆ ಸ್ವಲ್ಪ ಮಣ್ಣನ್ನು ತೆಗೆದು ಬಿಟ್ಟಿದ್ದೀನಿ. ಸ್ವಲ್ಪ ಅಂದರೆ ಸುಮಾರು ಮಣ್ಣನ್ನೇ ತೆಗೆದಿದ್ದೀನಿ, ಒಂದು 3 ಇಂಚು ಮಣ್ಣಾಗುವಷ್ಟು ತೆಗೆದಿದ್ದೀನಿ. ಅದರ ಮೇಲ್ಗಡೆ ನಾನು ಎಷ್ಟು ಎಲೆಗಳನ್ನೆಲ್ಲ ಒಣಗಿಸಿ ಇಟ್ಕೊಂಡಿರೋದು, ಎಲೆ ಚಿಕ್ಕ ಚಿಕ್ಕ ಎಲೆ, ದೊಡ್ಡ ದೊಡ್ಡ ಎಲೆ ಎಲ್ಲ ಚೀಲಲ್ಲಿ ಹಾಕಿ ಇಟ್ಟಿದ್ದೀನಿ ಅಲ್ವಾ, ಅದನ್ನು ಒಣಗಿಸಿ ಇಟ್ಕೊಂಡಿರೋದನ್ನು ಹಾಕಿದ್ದೀನಿ. ನಂತರ ಇದಕ್ಕೆ ಇದು ಎರಡೇ ಎರಡು ವಸ್ತು ಹಾಕಿ ನೋಡಿ ನೀವು, ಹಳದಿ ಪೌಡರ್ ಮತ್ತು ಟೀ ಪೌಡರ್. ಈ ಹಳದಿ ಪೌಡರ್ ಹಾಕೋದ್ರಿಂದ ಕೀಟಗಳ ಬಾಧೆ ಅಂತೂ ಆಗಲ್ಲ. ಯಾಕಂದರೆ ಕೆಲವೊಂದು ಸಲ ಕೀಟದಿಂದನೇ ಸಸಿಗಳು ಸತ್ತೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಹಳದಿ ಪೌಡರ್ ಈ ಗಿಡದ ಸುತ್ತಲೂ ಹಾಕಬೇಕು, ಅಂದರೆ ಈ ಗಿಡಕ್ಕೆ ತಾಗಬಾರ್ದು, ಆ ರೀತಿ ಹಾಕಬೇಕು. 1 ಟೇಬಲ್ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಹಾಗೆ 1 table spoon tea powder. Tea powder ಹಾಕೋದ್ರಿಂದ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಅದಕ್ಕೆ ಪೌಷ್ಟಿಕಾಂಶ ಸಿಗತ್ತೆ, ಓಕೆನಾ? ಇವೆರಡನ್ನು ಹಾಕಿ ಮತ್ತೆ ಇದ್ರದ್ದು ಮಣ್ಣನ್ನು ಮೊದಲು ತೆಗೆದಿದ್ದೀನಿ ಅಲ್ವಾ, ಆ ಮಣ್ಣನ್ನು ನಾವು ತೆಗೆದಿರೋದನ್ನು ಮತ್ತೆ ಅದ್ರ ಮೇಲೆ ಹೀಗೆ ಹರಡಿ ಹರಡಿ ಹಾಕಬೇಕು. ಅಂದರೆ ಕೈಯಲ್ಲೇ ಹಿವುಚಿ ಹಾಕಬೇಕಾಗತ್ತೆ. ಅಂದರೆ ಅದು ಗಟ್ಟಿ ಗಟ್ಟಿ ಇರಬಾರ್ದು, ಪುಡಿ ಪುಡಿ ಮಾಡಿ ಹಾಕಬೇಕು. ಈ ರೀತಿ ಮಾಡಿದಾಗ ಗಿಡಗಳಿಗೆ ಫಲವತ್ತತೆ ಸಿಗತ್ತೆ ಮತ್ತು ಅದು ಬೇರೆಲ್ಲ ಹರಡಿಕೊಳ್ಳಿಕ್ಕೆ ಅನುಕೂಲ ಆಗತ್ತೆ. ಗಿಡಗಳು ತುಂಬ ಚೆನ್ನಾಗಿ ಬೆಳೀತವೆ. ನಾವು ಎಲೆಯನ್ನು ತೆಗೆದಿದ್ದೀವಿ ಅಲ್ವಾ, ಅದು ಕ್ರಮೇಣ ದೊಡ್ಡ ಆಗ್ತಾ ದೊಡ್ಡ ಆಗ್ತಾ ಹೋದ ಹಾಗೆ ರಾಶಿ ಎಲೆಗಳನ್ನು ನೋಡ್ಬೋದು. ನೀವು ನೋಡಿದ್ರಿ ಅಲ್ವಾ, ನಾನು ಸಾಯುವಂಥ ಸ್ಟೇಜಲ್ಲಿರೋ ಸಸಿಯನ್ನು ನಾನು ಬದುಕಿಸ್ಕೊಂಡು ಈಗ ತೋರಿಸ್ತಾ ಇದ್ದೀನಿ ಅಲ್ವಾ, ಅದು ಎಷ್ಟು ಚೆನ್ನಾಗಿ ಆಗಿದೆ, ಅದು ತುಂಬ ಚೆನ್ನಾಗಿ ಆಗಿದೆ.
ಅಲ್ವಾ, ಅದೇ ರೀತಿ ಆಗತ್ತೆ. ಈ ರೀತಿ ಎಲೆಯನ್ನು ತೆಗಿಬೇಕು. ಹಾಗೆ ನಾವು ಈ ರೀತಿ ಆರೈಕೆಯನ್ನು ಕೂಡ ಮಾಡಬೇಕಾಗತ್ತೆ. ಕೇವಲ ಒಂದು ಗಿಡವನ್ನು ನೆಟ್ಟಿ ಬಿಡಬಾರ್ದು. ಈ ರೀತಿ ಆರೈಕೆ ಮಾಡಿದಾಗ ಅದು ಬೇರೆಲ್ಲ ಯಾವಾಗಲೂ ತಂಪಾಗಿರುತ್ತೆ, ಪೌಷ್ಟಿಕಾಂಶ ಸಿಗತ್ತೆ. ನೀರು ಕೂಡ ಸ್ವಲ್ಪನೇ ಹಾಕಬೇಕು, ತುಂಬ ಅಂತೂ ಯಾವಾಗಲೂ ಹಾಕಬಾರ್ದು. ಯಾಕೆ ಅಂದರೆ ಈ ಪಾಟ್ ಕೆಳಗಡೆ ಎರಡು ಹೋಲಿರುತ್ತೆ ಅಲ್ವಾ, ಅದರಲ್ಲಿ ಮಣ್ಣಿನ ಪೌಷ್ಟಿಕಾಂಶ ಎಲ್ಲ ತೊಳ್ಕೊಂಡು ಹೋಗ್ಬಿಡತ್ತೆ. ಹಾಗಾಗಿ ಡೈಲಿ ಒಂದು ಅರ್ಧ ತಮಗೆ ನೀರು ಬೇಡ, ಸ್ವಲ್ಪ ಒಂದು ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿದರೂ ಸಾಕು. ಅಂದರೆ ಮಣ್ಣು ಸ್ವಲ್ಪ ಒದ್ದೆ ಆದರೂ ಸಾಕಾಗತ್ತೆ, ಅಷ್ಟು ನೀರನ್ನು ಹಾಕಬೇಕು. ತುಂಬ ನೀರನ್ನು ಹಾಕಲಿಕ್ಕೆ ಹೋಗಬೇಡಿ, ಓಕೆನಾ? ನಾನು ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಹಾಗೆ ಇನ್ನೊಂದು ಗಿಡ ಇದೆಯಲ್ವ, ಅದಕ್ಕೂ ಇದೇ ರೀತಿ ಆರೈಕೆ ಮಾಡಿದ್ದೀನಿ. ಅದರದ್ದು ಮಣ್ಣೆಲ್ಲ ತೆಗೆದು ನಂತರ ಅದಕ್ಕೆ ಎಲೆಗಳೆಲ್ಲ ಇತ್ತಲ್ವ, ನಾನು ಎಲೆ ಎಲ್ಲ ಸೇರಿಸಿ ಒಂದು ದೊಡ್ಡ ಚೀಲದಲ್ಲಿ ತುಂಬಿಟ್ಕೊಂಡಿದ್ದೀನಿ. ಯಾವುದೇ ಎಲೆ ಆದರೂ ಓಕೆ, ಒಣಗಿರೋ ಹೂವಾದರೂ ಓಕೆ, ಹಾಗೆ ಈ ಬಾಳೆ ಎಲೆದು ಎಲೆ ಎಲೆ ಇರುತ್ತೆ ಅಲ್ವ, ಅದು ಒಣಗಿದ್ರೂ ಓಕೆ, ಒಂದು ಚೀಲದಲ್ಲಿ ಹಾಕಿ ಇಡಬೇಕು. ಹಾಗೆ ತರಕಾರಿ ಸಿಪ್ಪೆ ಈ ರೀತಿದು ಒಣಗಿಸಿ ಇಟ್ಟಿದ್ರು ಓಕೆ, ಇಲ್ಲಾಂದರೆ ಹಾಗೆಯೇ ಹಸಿದು ಒಂದು ಡಬ್ಬಲ್ಲಿ ಹಾಕಿ ಅದು ಸ್ವಲ್ಪ ಅಂದರೆ ಮಣ್ಣು ಹಾಕಿ ಇಡಬೇಕು, ಗೊಬ್ಬರ ಆಗತ್ತೆ. ಆ ರೀತಿ ಗೊಬ್ಬರ ಹಾಕಿದರೂ ಚೆನ್ನಾಗೇ ಆಗತ್ತೆ. ನಾನು ತುಂಬ ಗಿಡವನ್ನು ಹಾಕಿದ್ದೀನಿ, ನಾನು ತೋರಿಸ್ತೀನಿ ಯಾವ ರೀತಿ ಗಿಡಗಳ ಆರೈಕೆ ಮಾಡಬೇಕು ಅಂತ ಹೇಳ್ತೀನಿ, ಓಕೆನಾ? ಇವತ್ತು ಈ ತುಳಸಿ ಗಿಡ ಚೆನ್ನಾಗಿ ಬೆಳೀಲಿಕ್ಕೆ, ತುಂಬ ಚೆನ್ನಾಗಿ ಆಗಲಿಕ್ಕೆ ಈ ಟಿಪ್ಸನ್ನು ನೀವು ಫಾಲೋ ಮಾಡಿ, ಓಕೆನಾ? ಒಂದು ಹಳದಿ ಪೌಡರ್ ಮತ್ತು ಟೀ ಪೌಡರನ್ನು ಹಾಕಬೇಕು. ಹಾಗೆ ಎಲೆಗಳನ್ನು ಚಿವುಟಿ ಹಾಕಬೇಕು. ನಂತರ ಅದರ ಸುತ್ತಲೂ ಈ ರೀತಿ ರೀಪಾಟನ್ನು ಮಾಡಬೇಕು. ತುಂಬ ಚೆನ್ನಾಗಿ, ತುಂಬ ಅದ್ಭುತವಾಗಿ ಗಿಡಗಳು ಬೆಳೀತವೆ. Thank you video ನೋಡಿದ್ದಕ್ಕೆ ಧನ್ಯವಾದಗಳು.